ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ನೈಟ್ ಮೆಹಂದಿ ಹಚ್ಕೊಂಡಿದ್ದೆ ನೋಡ್ರಿ, ಈ ಥರ ಆಗೈತಿ. ಇದು ಈ ಕೈಗೆ ಸಿಂಪಲ್ ಆಗಿ ಇದೇ ಥರ ಹಚ್ಕೊಂಡೀನಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಪೂಜೆ ಅದೆಲ್ಲನೂ ಕೂಡ ಆಗೈತೆ ನೋಡಿ. ಶ್ರಾವಣ ಅಂತ ಹೇಳಿ ಲಘುಟನೆ ಎದ್ದು ಪೂಜೆ ಗಿಜಿ ಮಾಡಿ ಸ್ವಲ್ಪ ಆರಾಮ ಕೆಲಸಗಳು ಮಾಡ್ಕೊಂಡ್ರೆ ಸಮಾಧಾನ ಶಾಂತಿ ಅಂತ ಅನಿಸ್ತದೆ ನೋಡ್ರಿ ಫ್ರೆಂಡ್ಸ. ಪೂಜೆನೂ ಕೂಡ ಆಗೈತ್ರಿ. ಇನ್ನು ಸ್ನೇಹ ಜಳಕ ಮಾಡ್ಬೇಕು, ಅದಕ್ಕಂತೇಳಿ ಆಕಿಗೆ ನೀರು ಇಟ್ಟೀನಿ. ಸೊ ಇಲ್ಲಿ ನೋಡ್ರಿ, ಚಾ ಮಾಡಿದ್ದೆ ಯಜಮಾನ್ರಿಗೆ. ಅವ್ರ ಚಾವಿ ಐತಂತ, ದುಕಾನ್ ಚಾವಿ ಅವ್ರ ಪಾಳ್ಯಕ್ಕೈತಂತ, ಅದಕ್ಕೆ ಹೋಗಿ ತೆಗೆದು ಬರ್ತೀನಿ, ಅಲ್ಲಿವರೆಗೂ ನಾಷ್ಟ ಮಾಡು, ಈಗ ಮೊದಲು ಚಾ ಮಾಡಿಕೊಡು ಅಂದರು. ಅವ್ರಿಗೆ ಚಾ ಮಾಡಿಕೊಟ್ಟೀನಿ. ಏನೋ ಹಾಲು ಕಾಸ್ಬೇಕು, ಇವನ್ನ ಕೆಳಗಡೆ ಎಲ್ಲ ನೀರು, ಸಾರಿ, ಕೆಳಗಡೆ ಎಲ್ಲ ಇಡ್ಬೇಕ್ರಿ ಭಾಂಡೆಗಳು, ಟೈಮ್ ಸಿಕ್ಕಿಲ್ಲ. ಮತ್ತು ನೀರೊಂದು ಬಂದಿದ್ದು ಬೆಳಗ್ಗೆ, ಮತ್ತು ಇವನ್ನೆಲ್ಲ ತಿಕ್ಕಿ ತೊಳೆದು ಮಾಡಿ ಯಜಮಾನ್ರು ನೀರು ತಂದರು. ಸೊ ಅದೆಲ್ಲ ಗಲೀಜು ಗಲೀಜು ಆಗ್ಬಿಟ್ಟಿತ್ತು ಕೆಳಗಡೆಯಿಂದ ನೀರು ತಂದಿದ್ದಕ್ಕೆ. ಅದಿಷ್ಟೆಲ್ಲ ಮಾಡಿಕೊಂಡು ಇದೇ ಆಗೈತಿ ಸದ್ಯಕ್ಕೆ. ಪೂಜೆ ಜಳಕ ಇದಾಗೈತ್ರಿ. ನೀರಿಷ್ಟು ತುಂಬಿದ್ರಲ್ಲ, ಅದೆಲ್ಲ ಭಾಳ ದಿವ್ಸದ್ದಾಗಿದ್ದು ಇವೆಲ್ಲ ತೊಳಿಲಾರ್ದ, ಹಂಗಾಗಿ ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡೀನಿ. ಸೊ ಪೂಜೆ ಇದೆಲ್ಲ ಆಗೈತಿ. ಪದೇ ಪದೇ ಅದೇ ಹೇಳ್ತೀನಿ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ. ಹಾಂ, ಊದ ಅದೇನಂತಾರೆ, ರೆಡಿಮೇಡಿಂದು ಊದಿರುತ್ತಲ್ಲ, ಅದನ್ನು ಕೂಡ ಹಚ್ಚಿ ನೋಡಿರಿ. ಅದ್ರ ಸ್ಮೆಲ್ಲ ನನಗೆ ಖುಷಿ ಅನ್ಸುತ್ತೆ ತೊಗೊಳೋದಕ್ಕೆ. ಸೊ ವಿಡಿಯೋನ ಕಂಟಿನ್ಯೂ ಕೊನೆವರೆಗೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡ್ರಿ, ಕೆಳಗಡೆ ಬಂದೀವಿ. ಆಲ್ರೆಡಿ ರೇಖಾಕ್ಕ ಬಂದಿದ್ಲ, ಮತ್ತು ಮಕ್ಕಳ ತಾಯಿ ಕಂಬ ಅದೆಲ್ಲ ಕೂಡ ತೊಳೆದು ಮಾಡಿ ಸೀರೆನೆಲ್ಲ ಅವರ ಸುಗತ್ತಿದ್ರಿ. ಮತ್ತು ನಾನು ಈಗ ಬಂದೆ ನೋಡ್ರಿ ಫ್ರೆಂಡ್ಸ್. ಆಕಿಗೂ ನೀರು ಬಂದಿದ್ವು ಅಂತ ಆಕೆನ ನೀರು ತುಂಬಿ ಮಾಡಿ ಈಗ ಬಂದಾಳ. ಸೊ ಆಕೆ ಎಲ್ಲ ಅರ್ಧಕ್ಕರ್ಧ ಮಾಡಿದ್ದೇಳ್ರಿ ರೇಖಕ್ಕ. ನಾನು ಈಗ ಕೆಳಗಡೆ ಬಂದು ನೋಡ್ರಿ. ಸೊ ಏಳ್ಮಕ್ಕಳ ತಾಯಿಗೆ ಉಡಿ ತುಂಬಕತ್ತದ ಇವತ್ತ. ದೀಪಕ್ಕರ ಮನೆ ಗೃಹ ಪ್ರವೇಶ ಅಲ್ರಿ, ಹಾಗಾಗಿ ಮಕ್ಕಳ ತಾಯಿಗೆ ಯಾರದೇ ಮನೆ ಗೃಹ ಪ್ರವೇಶ ಆಗಲಿ ಇಲ್ಲಿ ಉಡಿ ತುಂಬ ತುಂಬ್ತಾರ್ರಿ. ಹಾಗಾಗಿ ಬಾಂಗಡಿ ಛಾನೆ ಬಗ್ಸವು. ದೀಪ ಹಚ್ಚದ. ಏ ಪಿಲ್ಯ ಹಂಗೇಕ ಎಷ್ಟು ಶಾನೆ ಅದ ನೋಡು. <laughs> ನೆನಪಿಲ್ಲ ಅವನಿಗಲ್ಲಿ ಬಿಟ್ಟಿದ್ದು, ಹಿಂದಿಂದ ಎತ್ತಿಡ್ತಾನ. ಹಿಂಗೈತೆ ನೋಡ್ರಿ ಸೀರೆ, ಕಾಟನ್ದಲ್ಲ ಇದು.
ಸರ್ ಸರ್ बाजूला सर, बाजूला सर, इकडे मग.
ನಾರಳ ನಾರಳೇನಾ?
नहीं है.
ಕೇಳಿ.
नहीं, काय पण नहीं है.
आणि हे काय
ನಾನು ತೆಂಗು ಬೇಕಾಗ್ತದ.
ತೆಂಗ ಚರ್ಗಿ ತುಂಬಿಡ್ಬೇಕು.
ತರ್ಬೇಕಾಗ್ತದ ಈಗ.
ಮತ್ತೆ ಕೊಟ್ಟಿದ್ದಲ್ಲ ಸರಿಗೆ ಅದೇ ಇಟ್ಬಿಡ್ಬೇಕಿಲ್ಲ ಲಾಸ್ಟನ.
ತೆಂಗ ಮ್ಯಾಲ ಮುಂದ
ತೆಂಗಿಲ್ಲ ತಂದಿಲ್ಲ ಅವರು.
ಸರಿಗೆ ತುಂಬಿಡ್ಬೇಕಲ್ಲ.
ಹಾಂ, ಮತ್ತೆ
ಚರ್ಗಿ ತೆಂಗ.
ಈಗ ತರ್ಬೇಕಾಗ್ತದ. ಏನು ಬೇಡ
ಈಗ ಬಿಡು, ಮತ್ತೆ ಈಗ ಮಾಡೋದಲ್ಲ.
ಹತ್ತಲಿ.
ನೀ ಆ ಕಡೆಯಿಂದ ಬಂದೇನು? ಆ ಮನೆಗೆ ಹೋಗಿದ್ದಿ?
ಹಾಂ, ಅಲ್ಲೇ ಇಟ್ಟಿನಲ್ಲ ತಂದು ಮತ್ತು ಅದಕ್ಕೆ ಮತ್ತೆ ಅಲ್ಲಿ ಹೋಗಿ.
ರಾತ್ರಿನೇ ರಾತ್ರಿ ಐತೆ ಮೊದಲೇ ಹೋಗ್ತೆ ಮಮ್ಮಿ.
ನಾನು ಇಲ್ಲೇ ತಂದಿಲ್ಲ, ಇಲ್ಲ ಅಲ್ಲೇ ಇಡ್ತೀನಿ ಅಂತ ಇಡಲ್ಲ.
झाला पूजा तिथं काय काय चाललंय?
मला पूजा संपत आली असेल.
संपत आल्या ना, ओम झाले वाटते ना?
नाही झालं.
ओम नाही आहे.
म्हणजे अजून झालं नाही.
पूजा नाही ना.
हा, तेच की ते होम पूजा आहे ना.
ना ओम लास्टिक.
ओम लागते तेच. ಯಾರ್ಯಾರು ಮಾಡ್ತಾರೆ, ಯಾರ್ಯಾರು ಮಾಡಲ್ಲ.
नाही करणार आहे होम.
करणार आहे ना?
लय वेळ लागतो होमला.
ನಡಿ ಮ್ಯಾಲ. चल चहा चहा पी चल.
ओ नको, जायचंय तिथं. कोण नाही, मम्मी पूजेला आहे.
चल की.
तुझा रविवार शनिवार सुट्टी ಇತ್ತಲ್ಲ, 26 ತಾರೀಕು ಈಗ.
ಶುಭಮ್ದು ನೈಟ್ ಡ್ಯೂಟಿ ಇತ್ತಂದ್ರೆ ಬರೋಂಗಿಲ್ಲ.
ಇಲ್ಲ, ಮಧ್ಯಾಹ್ನ ಹೋಗ್ಕೊಂಡು ನಾಳೆ ಇರ್ತದ.
ಮುಂಜಾನೆ ಪೂಜೆ ಗೀಜೆ ಮಾಡ್ತಾನ.
ಮುಂಜಾನೆ ಪೂಜೆ ಮಾಡ್ತದ್ದು.
ಮತ್ತೆ ನಾವು ಮ್ಯಾಗ ಬಂದ್ವಿ ನೋಡ್ರಿ. ಮ್ಯಾಗ ಬಂದಾದ್ಮ್ಯಾಗ ಮತ್ತು ಯಜಮಾನ್ರಿ ಚಹಾ ಮಾಡಿಕೊಟ್ಟೋಗಿದ್ದೆ, ಅವರು ಕುಡ್ದೋಗಿದ್ರು. ಮತ್ತು ಚಾವಿ ಇತ್ತು, ಹಂಗಾಗಿ ಸ್ವಲ್ಪ ಚಾವಿ ಅಂಗಡಿ ಚಾವಿ ಎಲ್ಲ ತೆಗೆದು ಮಾಡಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸಿಕ್ಕರೆ ಬರ್ತೀನಿ ಅಂತ ಹೇಳಿದರು. ನಾನು ರೇಖಕ್ಕ ಮತ್ತು ಕೆಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಅಕ್ಕಿ ಎಲ್ಲ ಸ್ವಲ್ಪ ಸೀರೆ ಗೀರೆ ಎಲ್ಲ ಉಡ್ಸಕತ್ತಿದ್ದಳ್ರಿ. ನಾನು ಅವಾಗ ಹೋದೆ. ಅದಾದ್ಮೇಲೆ ಮತ್ತೆ ಇಲ್ಲಿ ಬಂದು ಸ್ವಲ್ಪ ಚಹಾ ಕಾಸ್ಕೊಂಡು ನಾನು ರೇಖಕ್ಕ ಚಹಾ ಕುಡ್ಕೊತ ಕುಂತಿದ್ವಿ. ವಿಡಿಯೋ ಕ್ಲಿಪ್ಪಿಂಗ್ಸ ನಮ್ಮ ಪಿಲ್ಲು ತೊಗೊಂಡನ್ರಿ. ಅವನಿಗೆ ರೇಖಕ್ಕನಂದ್ರೆ ಒಂದು ಸ್ವಲ್ಪ ಹೆದರಿಕೆ ನೋಡ್ರಿ, ಬೆದರಿಸಿರ್ತಾಳೆ ಆಕಿ ಯಾವಾಗಾರ. ಮೊದಲೆಲ್ಲ ಬರೀ ಭಯ ಬೀಳಕೊಂತಿದ್ನಲ್ಲ, ಬಂದಾಗ ಒಮ್ಮೆ ಬೆದರಿಸಿದ್ಲ. ಹಂಗೆ ಆಕಿನ ಕಂಡ್ರೆ ಒಂದು ಸ್ವಲ್ಪ ಭಯ ಅವನಿಗೆ. ವಿಡಿಯೋನ ಇಬ್ರದ್ದು ಮಾಡಪ್ಪ ಅಂತೇಳೀನಿ, ಬರೀ ನಂದಷ್ಟೇ ತೊಗೊಂಡಿದ್ದ ನೋಡ್ರಿ. ಕಾಕೊಂದು ಮಾಡಪ್ಪ ಅಂತ ಹೇಳಕತ್ತಿದ್ದೆ ನಾನು. ಹೆಂಗೆ ಮಾಡ್ಯ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಮಾತ್ರ ನೀವು ಲೈಕ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಪೂಜೆದೆಲ್ಲನೂ ಕೂಡ ಆಗಿತ್ತು, ಇನ್ನು ನಾಷ್ಟಕ್ಕದೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಒಂದು 5 ನಿಮಿಷ ಇಬ್ಬರು ಆರಾಮ್ಸೆ ಕೂತ್ಕೊಂಡು ಚಹಾ ಕುಡಿದ್ವಿ. ಹಾಗೆ ನೋಡ್ರಿ ಫ್ರೆಂಡ್ಸ, ಯಜಮಾನ್ರು ಚಾವಿ ಕೊಟ್ಟು ಮಾಡಿ ಬಂದರು. ನಾನು ಕೂಡ ನಾಷ್ಟಕ್ಕೆ ಸುಸ್ಲ ಮಾಡಿದ್ದೆ. ಇವಾಗೆಲ್ಲರೂ ಸೇರಿ ನಾಷ್ಟ ಮಾಡಕತ್ತಿದ್ವಿ ನೋಡ್ರಿ ಫ್ರೆಂಡ್ಸ. ಹಾಗೆ ಮತ್ತೊಂದು ಸ್ವಲ್ಪ ಚಾಕುನು ಇಟ್ಟಿದ್ದೆ. ಯಜಮಾನ್ರಿ ಬೇಕ್ರಿ, ಒಂದು ಗುಟ್ಟಗಾಗಲ್ಲಕ್ಕ ನಾಷ್ಟ ಮಾಡಿಬಿಟ್ಟನ ಚಹಾ ಬೇಕೇ ಬೇಕು ಅವರಿಗೆ. ಹಾಗಾಗಿ ಮತ್ತೊಂದು ಸ್ವಲ್ಪ ಚಾಕಿಟ್ಟು ಎಲ್ಲರಿಗೆ ನಾಷ್ಟ ಹಾಕ್ಕೊಟ್ಟು ಲಾಸ್ಟ್ಗೆ ನಾನು ಸ್ವಲ್ಪ ಹಾಕೊಂಡಿದ್ದೀನಿ ರೀ. ಸೂಸ್ಲ ಅಂದ್ರೆ ನಮ್ಮ ಮನ್ಯಾಗ ಫೇವ್ರೇಟ್. ಆದ್ರೆ ಇದು ಇರಲಿಲ್ಲ, ಪುಟಾಣಿ ಹಿಟ್ಟಿರಲಿಲ್ಲ. ಇದ್ದಿದ್ರೊಳಗನೆ ಈಗ ಸೂಸ್ಲ ಮಾಡೀನಿ. ಒಂದು ಸ್ವಲ್ಪ ಮಂಡ ಉದ್ದಿದ್ವು ಹಾಕ್ಕೊಂಡೆ. ಫ್ರೆಂಡ್ಸ ನೋಡ್ರಿ, ನಾನು ಕೂಡ ಮಕ್ಕಳನ್ನ ಸಾಲಿಗೆ ಕಳ್ಸಿದ್ದೀನಿ ರೀ ಬುತ್ತಿ ಮಾಡಿ. ಇವಾಗ ನಾನು ರೇಖಕ್ಕ ಹೊರಟಿದ್ದೀವಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಲಗೂಟ್ ಅಂದರೂ ಒಂದು ಸ್ವಲ್ಪ ಲೇಟ್ ಆಗೇ ಆಗ್ತದೆ ನೋಡ್ರಿ. ಸೊ ಇವಾಗ ದೀಪಕ್ಕರ ಮನೆಗೆ ಹೋಗಮ್ರಿ. ರೇಖಕ್ಕ ದೀಪಕ್ಕ <laughs> ಹೆಸರು ಚಂದದ. ನಡ್ಕೊತ ಹೋಗೋದು. ಈಗ ಅಲ್ಲಿ ಏನೇನಾಗೈತೆ ನಾವು ಗೊತ್ತಿಲ್ಲ. ಈಗ ಅಲ್ಲಿ ಹೋದ್ಮ್ಯಾಗ ಎಷ್ಟಾಗುತ್ತೆ ನೋಡ್ರಿ. ಸಾಧ್ಯ ಆದಷ್ಟು ವಿಡಿಯೋ ತೊಗೊತೀನಿ. ಇವು ಬುಡಿ ಗಿಡಿ ಹಾಕೊಂಡಿನ್ರಿ ಫ್ರೆಂಡ್ಸ. ಹೆಂಗೆ ಕಾಣತ್ತವ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ರೇಖಕ್ಕೆ ಹೆಂಗೆ ಕಾಣತ್ತಾಳ, ನಾವು ಹೆಂಗೆ ಕಾಣತ್ತೀವಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಬಾಳೆ ವೇಸಿಗೆ ಬಂದೀವಿ ನೋಡ್ರಿ, ಮಲ್ಲಯ್ಯನ ಗುಡಿ. ಮಲ್ಲಯ್ಯನ ಗುಡಿ ಟೆಂಪಲ್ ಯಾರೆಲ್ಲ ನೋಡಿರಿ, ಆಜು ಬಾಜು ಇದ್ದವರು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಫೋನ್ ಹಚ್ಚಿದ್ರು, ಮಲ್ಲಯ್ಯನ ಗುಡಿ ಬಾಜುಕೆ ನಮ್ಮ ರಿಲೇಷನ್ ಮನೆ ಐತ್ರಿ ಅಂತೇಳಿ. ಸೊ ಈಗ ದೀಪಕ್ಕರ ಮನೆಗೆ ಹೋಗಮಂತ್ರಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ದೀಪಕ್ಕರ ಮನೆ ಇಲ್ಲೇ ಸಮೀಪ ಬಂತು ನೋಡ್ರಿ, ಜಾಸ್ತಿ ದೂರ ಏನಿಲ್ಲ. ನಡ್ಕೋತ ಹೋದ್ರೇ 5 ನಿಮಿಷ ಹೋಗ್ಬಿಡ್ಬೋದು.
ವಾರಿಜೋತ್ತವ ಶಿರವ ಹರಿದನು ಮಾಡಹರ ಮಹಾದೇವಗೆ, ದೂರ ದುರಿತವ ದೂರ ಮಾಡುವ
ಆತೈತಿಕಿ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುದಾರ ದೇವಗೆ. ಹರೋಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತ ನಮಾಮಿ. ಕರ್ಪೂರದೀಪಂ ನೀರಾಜಯಾಮಿ. ಶಿವ ಹರೋ ಮಾರುತಮಸೆ ಅಸಿ ಮರುತಾ ಮರುತಾಮೋಜಾಂ. ಓಂ ಜೋಪಾಂ ಅಪಂದಾರಾಂ ದಾರಾ ಬಿಂದೆ ಬಿಂದೆ ರಮಯತ ರಮಯತ ಮರುತಃ ಮರುತಸ್ಸೇನೋ ಸೇನೋ ಆಯಿನಂ ಆಯಿನಂ ಮನೋಜವಸಮಿತಿ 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 ರೋಷ್ಣಾದ್ಯಂ ಸೌರಗ್ಯಂ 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 ವಾಗ್ರತ್ತಾಯು ಸಂಪೃಕ್ತೋ ವಾಗ್ರತ್ತಾವಧಿಪತೆ ಜಗತ್ಪಿತೃಂ they Parvati ಪರಮೇಶ್ವರಂ ಸಾಂಬ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಮಹಾರಾಜ ಕಿ ತುಳಜಾ ಭವಾನಿ ಮಾತಾ ಕಿ ಗುಡ್ಡಾಪುರ ದಾನಮ್ಮ ಮಾತಾ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ
ಜೈ. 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 ಹರ ಮಹಾದೇವ.
हा, सगळेजण उभारल्या ठिकाणी दोन फेरी मारायचे दोन.
ಓಂ ಅಪವಿತ್ರೋ ಪವಿತ್ರೋ ಸಂವತ್ಸರಂಗತೋ ಮಿಯಾತ್ ಸಭಾಯ ಭಕ್ತರ ಶುಚಿವ್ಯಾಂ ಉದ್ಗೋತ್ರೋ ನಾಮ ಮಮ ಮನುಷ್ಯ ಕಾಮಸಿದ್ಧೈ ಆಯುರ್ ಆರೋಗ್ಯ ಐಶ್ವರ್ಯ ಪುತ್ರ ಪಶು ಸಖಿ ಸಹಿತ ಬಧ್ನಾಮಿ ಪ್ರೈತೆ ಕಸ್ಮಿನ್ ಕರ್ಮಣಿ ಆಹುತಿಂ ದೇವಾನಾಂ ಪ್ರತಿ ದದಾಮಿ. ಆಹುತಿ ಪರಿಪೂರ್ಣ ಹೋಮಂ ಹೋಮಂ ಕರಿಷ್ಯೆ. ಓಂ ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷೋ ಅರಿಷ್ಟನೇಮಿ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. बारीक घाला समोरून, उभा राहा व्यवस्थित, उभारून घाला. ओ वसु उभा राहा व्यवस्थित, ताट उभारून समोरून घाला. ओम वसु पवित्र शतधारो शतधार वसु पवित्र शतधारो देवसं सवितेन पुत्र वसे पवित्रेण शतधारेण सुधकामधुगम. ओम पूर्णातवे परापदं संपूर्णा परापदं वसेन विक्रवाण ईशामृत सुकृत स्वाहा. ओम पूर्णमिदं पूर्णमिदं पूर्णत्वं पूर्णश्यते पूर्णस्य पूर्णमादाय पूर्णमेवाशिते. ओम शांती शांती शांती. सगळ्यांना पलीकडचं तूप घ्या, त्याच्यात तुमचा चेहरा बघा. खाली ठेवा ते, खाली ठेवा. आजीकडे पट नाही. हां, त्याच्यात चेहरा बघा तुमचं. हां, बस. कुठे कडे हां, थोडी पुढे घे, मी करून यार राहू.
ಚಪಾತಿ घ्यायला लागलं ना?
हम्म हम्म.
सोबत छान कर, तुमचाच कार्यक्रम आहे, तूच कर छान.
ಕಾಣಿಸಲ್ಲ ಇವತ್ತೇ.
ಹಾಗೆ ಕೆಳಗಡೆ ಅಡುಗೆ ಎಲ್ಲನೂ ಕೂಡ ಆಗಿತ್ತು ನೋಡ್ರಿ. ಹಾಗಾಗಿ ಮತ್ತು ನಾನು ರೇಖಕ್ಕ ಕೆಳಗಡೆ ಬಂದ್ವಿ. ಎಲ್ಲ ಅಡುಗೆ ಬೊಗಣೆಗಳಿಗೆ ಎಲ್ಲನೂ ಕೂಡ ನೀರು ಚಿಮುಡ್ಸಿ ಮತ್ತು ಬತ್ತಿ ಕುಂಕುಮ ಹಚ್ಚಕತ್ತ ನೋಡ್ರಿ ರೇಖಕ್ಕ. ನಮ್ಮ ಒಂದು ಮೊನ್ನೆ ಏನು ಫಂಕ್ಷನ್ ಮಾಡಿದೆ ನೋಡ್ರಿ, ಉಡ್ದಟ್ಟಿ ಕಾರ್ಯಕ್ರಮ, ಆವಾಗೂ ರೇಖಕ್ಕ ಪೂಜೆ ಮಾಡಿದೇಳ್ರಿ. ನೀವು ಕೂಡ ನೋಡಿರ್ತೀರಿ ಬ್ಲಾಗ್ದೊಳಗೆ. ಮತ್ತು ವೀಡಿಯೋನ ಅಥರ್ವ ಮಾಡಕತ್ತ ನೋಡ್ರಿ, ದೀಪಕ್ಕನ ಮಗ ಮಾಡಕತ್ತಾನ. ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ತಗೋರಪ್ಪ ಅಂತ ಹೇಳಕತ್ತಿದ್ದೆ ನೋಡ್ರಿ.
ನಿಮ್ಮ ಫಂಕ್ಷನ್ದೊಳಗೆ, ನಿಮ್ಮ ಫ್ಯಾಮಿಲಿ ಒಳಗೆ ಈ ಥರ ಎಲ್ಲ ಇದ್ದಾಗ ನೀವು ಹೀಗೆಲ್ಲ ಮಾಡಿರ್ತೀರಿ. ನಿಮ್ಗೆ ಅದೆಲ್ಲನೂ ಕೂಡ ನೆನಪಂತಂದ್ರೆ ಖುಷಿ ಆಯ್ತಂದ್ರೆ ಮಾತ್ರ ಲೈಕ್ ಕೊಡಿರಿ ಫ್ರೆಂಡ್ಸ. ಇಲ್ಲಿ ನೋಡಿರಿ, ಚಪಾತಿ ಎಲ್ಲ ನಡೆದಿದ್ದಾವೆ ಆಲ್ರೆಡಿ, ಎಲ್ಲ ಅಡುಗೆ ಆಗೈತಿ. ಮತ್ತು ಅದಾದ್ಮ್ಯಾಗ ನಾನು ನೋಡಿರಿ ಫ್ರೆಂಡ್ಸ, ಕಾಯಿ ಕಾಯಿ ಒಡ್ಯಾಕತ್ತೀನಿ ನೋಡಿರಿ. ಎಲ್ಲನೂ ಕೂಡ ಚಂದ ಆಗಲಿ, ಅನ್ನ ಅನ್ನೋದು ಕೂಡ ಸಮೃದ್ಧಿ ಆಗಲಿ ಅಂತೇಳಿ ಮನಸ್ಸಲ್ಲಿ ಒಳ್ಳೆ ರೀತಿಯಾಗಿ ವಿಚಾರ ಮಾಡಿ ಅನ್ನ ಎಲ್ಲನೂ ಕೂಡ ಸಮೃದ್ಧಿಯಾಗಿ ಸಾಗಲಿ, ಎಲ್ಲರಿಗೂ ತೃಪ್ತಿ ಆಗಲಿ, ಯಾರಿಗೂ ಏನು ಕಮ್ಮಿ ಆಗ್ಲಾರ್ದಂಗೆ ಆಗಲಿ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡು ಇವಾಗ ಕಾಯಿ ಕೂಡ ಒಡೆದಿದ್ದಾಯ್ತು ನೋಡಿರಿ ಫ್ರೆಂಡ್ಸ. ಅದಕ್ಕೆ ಕಾಯಿ ಒಳಕಿಗೆ ಮತ್ತು ಅರಿಶಿನ ಕುಂಕುಮ ಹಚ್ಚಕತ್ತೀನಿ. ಸೊ ಇಬ್ಬರು ನೆಗೆಂದೇರು ಸೇರಿಕೊಂಡು ನೆಕ್ಸ್ಟ್ ಫಂಕ್ಷನ್ದೊಳಗೆ ಏನೇನೆಲ್ಲ ಮಾಡ್ತೀವಿ ನೀವು ನೋಡಿರಿ.
ಬಾಜಿ.
कुणीकडं असं येणारच आहे ना लोक, मग तिथं डिश वाटी लावून घ्यावं लागते.
ಎರಡು ಚಪಾತಿ.
डिश वाटी.
झालं सगळं घेतलं?
घ्यायला लागलं चपाती. ಎಲ್ಲ ಇಡು, ಅಲ್ಲಿಡು ಲಕ್ಷ್ಮಿ ಮುಂದೆ.
ಅಕ್ಕಿ ದೇವಲ್ಲ ಇತ್ತೆ ಕಾಯಿ. त्यांनी काय व्हिडिओ चालू केली ती. ಇವು ಐದವಲ್ಲ, ಇವು ನೀವು ಅದೇ ಇದು ಮಾಡ್ಕೇಶಂದ್ರ ಇನ್ನೊಂದು ಪ್ಲೇಟ್ ಬರ್ತದೆ. ಪ್ಲೇಟ್ ಅವ ಡಬ್ಬನೇ ಮುಖ ಒಂದು ಪ್ಲೇಟ್. ಅಯ್ಯೋ, ಎರಡು ಬೇರೆ ಇಡಲ್ಲ.
ರೇಖಾಕ ದಂಡಿ ಏಳೇ ಅದಾವು.
ಏಳುವ.
ಹಾ.
ಇನ್ನ ಎರಡು ಬೇಕಲ್ಲ.
ಈ ಗಜ್ರಾ ಒಬ್ರಿ ಗಜ್ರಾ ಒಬ್ರಿ ದಂಡಿ ಯಾರು ಚಂದ ಅನ್ಸಲ್ಲ.
ಎಲ್ಲರಿಗೂ ಗಜರನೇ ಬೇಕು.
काय हो, एकाला दंडी एकाला गजरा दिले का चांगला वाटत नाही ना सहसनी साते.
ಗಜರ ಕೊಟ್ರೆ ಎಲ್ಲರಿಗೂ ಗಜರ. नाही नाही.
ಫಂಕ್ಷನ್ ಅಂತ ಅಂದ್ಮ್ಯಾಗ ಒಂದಷ್ಟು ಮರುವು, ಒಂದಷ್ಟು ಗಡಿ ಬಿಡಿ ಗದ್ದಲ ಇದ್ದೇ ಇರ್ತೈತಿ. ರೇಖಾಕನು ಪಾಪಕಿನೂ ನಮ್ಮಂಗೆ ಒಬ್ಬೇಕಿನ ಓಡಾಡಕ್ರಿ, ಮಾಮನೂ ಕೂಡ ಓಡಾಡ್ತಿರ್ತಾರೆ. ಒಂದು ಮನೆ ಮಾಡ್ಕೋಬೇಕಂತಂದ್ರೆ ಎಷ್ಟೆಲ್ಲ ಅದರಿಂದ ಎಫರ್ಟ್ ಇರ್ತೈತೆ ಅನ್ನೋದು ನಮಗೂ ಇವಾಗ ರೀಸೆಂಟಾಗಿನೇ ಅನುಭವ ಆಗೈತಿ. ಯಾವುದೇ ಫಂಕ್ಷನ್ ಆಗಲಕ್ಕ ಎಷ್ಟೇ ನಾವು ಮುತುವರ್ಜಿ ವಹಿಸಿ ಮಾಡ್ತೀವಂದ್ರೂ ಒಂದು ಟೈಮಿನೊಳಗೆ ಅದು ತಂದಿಟ್ಟಿದ್ದ ವಸ್ತುನು ಪಟಕನ ಕೈ ಸಿಗ್ತಾ ಇರಂಗಿಲ್ಲ. ಸೊ ದಂಡಿ ಒಂದು ಅಂದ್ರೆ 9 ಜನರಿಗೆ ಮುತ್ತೈದೆಯರನ್ನ ಉಣಿಸ್ಬೇಕಾಗಿತ್ತು ರೀ. ಹಾಗಾಗಿ ಮತ್ತು ಏಳು ದಂಡಿ ಇದ್ದವು, ಮತ್ತು ಇನ್ನೂ ಎರಡು ದಂಡಿ ಬೇಕಾಗಿತ್ತು. ಅದಕ್ಕಂತೇಳಿ ಮತ್ತು ಗೊತ್ತಾಗಬೇಕಲ್ರಿ ಫ್ರೆಂಡ್ಸ, ನಾವು ಮುಂದೆ ಮುತುವರ್ಜಿ ವಹಿಸಿ ಮುಂದೊಬ್ರಿಗೆ ಮಾಡಕ್ಕೆ ಬಿಡ್ತಾರಪ್ಪ ಅಂತಂದ್ರೆ ಅದನ್ನೆಲ್ಲ ನೋಡ್ಕೋಬೇಕಾಗ್ತದೆ. ಹಾಗಾಗಿ ಮತ್ತು ಈಗ ಒಂಬತ್ತು ಮಂದಿಗೆ ಕುಂದ್ರಸಮ್ಮಂತಂದ್ಲು ದೀಪಕ್ಕ. ಮತ್ತು ಬ್ಲೌಸ್ ಪೀಸ್, ಉಡಿ ತುಂಬಕ್ಕೆ ಬ್ಲೌಸ್ ಪೀಸ ಮತ್ತು ಅವು ಖಾರಿಕ ಬಾದಾಮಿ ಅಡಿಕೆ ಎಲ್ಲ ಇರ್ತಾವೆ ನೋಡ್ರಿ, ಅವನ್ನೆಲ್ಲ ಪ್ಯಾಕ್ ಮಾಡವ್ರ ಪಾಪ ಆಲ್ರೆಡಿ ಇಟ್ಟಿದ್ರು. ದಂಡಿನೇ ಕಡಿಮೆ ಕಡಿಮೆ ಬಿದ್ದು ಅದನ್ನು ಹೇಳಕತ್ತಿದ್ದೆ ನಾನು.
ಹಾಂ ಹಾಂ, ಅಟ್ ಇರಲಿ, ಅಟ್ ಇರಲಿ.
ಇದು ಬಿಡ್ರಿ, ಇರ್ಲಿಂದ ಬರ್ಲಾಗತ್ತದ.
मी सगळ्यांना लावलं नसतं तसंच म्हणायला.
ಪೂನಮ್ ಹಚ್ಚಿದ್ರಿ, ಕರುಣಾ ಆಂಟಿ ಬಂದಾರತ್ತ, ಗುಬ್ಬಿ ತಯಾರಾಗಿ ಹೊಂಟ್ರತ್ತ.
दोन तिघ.
ಮೂರು ಮಂದಿ ಆತ.
ಈಗ ಯಾರು ಕೂತಾರ ನೋಡು.
ಇಲ್ಲ, ಇವ್ರಿಗೆ ಹಚ್ಚರಿ, ಅತ್ತೆ ಹಚ್ಚರಿ.
ಇಲ್ಲ, ಹೊಸ ಮಂದಿ ಕುಂದಿರ್ಲಿಲ್ಲ ಹೊಸಟೆ ಒಮ್ಮೆ.
ಹೊಸ್ರು ಕುಂದ್ರಲಿ ದಮ್ರಿ, ಹಂಗ ಕೊಚ್ಚ ಕೊಚ್ಚ ಆಗ್ತದ. ಅದ್ರೊಳಗೆ ಹಾಕ್ರಿ ಹೊಲ್ದಾಗ. ನೀವು ಹಾಕ್ರಿ, ಹೈಟ್ ನೋಡಿ ಕಟ್ಟಕ್ ಬರ್ತದ.
ತಗೋರಿ, ಓಡ್ ಓಡ್ ತರ್ರಿ.
ಹಾಂ, ಇಟ್ಟು ಕರೆಕ್ಟ್ ಇರಲಿ. ಹಾಂ.
ಅಲ್ಲಿ ತಿಂದಿದೆ? ಇಲ್ಲ, ಕುಂದ್ರವ್ರೆಲ್ಲ.
ಮುತ್ತೈದೆಯರಿಗೆಲ್ಲ ಹೇಳೈತೆ ನೋಡ್ರಿ ಒಬ್ರೊಬ್ರು. ಅವರು ಕೂಡ ಇವಾಗ ಬರ್ತಾ ಇದ್ದಾರೆ. ನಮ್ಮ ನಾದಿನಿಯರು ಬಂದಾರ ನೋಡ್ರಿ. ಸೊ ಇವಾಗ ಏನೈತಿ, ತೊಟ್ಲು ಪೂಜೆ ಮಾಡ್ತಾ ಇರುವಂಥದ್ದು. ತೊಟ್ಲಿಗೂ ಕೂಡ ಒಳಗಡೆ ಗೊಂಬೆ ಇಟ್ಟು, ಸೊ ನಾಲ್ಕು ಮೂಲೆಗೆ ಕುಂಚಿಗೆ ಕಟ್ಟಿ, ಮತ್ತು ಒಳಗಡೆ ಗೊಂಬೆ ಇಟ್ಟು, ಅದಾದ ಮ್ಯಾಗ ಅರ್ಶಿನ ಕುಂಕುಮ ಹಚ್ಚಿ, ಮತ್ತು ಇವಾಗ ಹಾರ ಕಟ್ಟಕತ್ತಾರ ನೋಡ್ರಿ. ಇವರು ಏನು ಹಾರ ಕಟ್ಟಕತ್ತಾರಲ್ಲ, ಇವರು ನಮ್ಮ ನಾದ್ನಿ ಆಗಬೇಕು. ಮೊದಲೇನ ತೊಟ್ಲ ಪೂಜೆ ಮಾಡತ್ತಿದ್ರು ನೋಡ್ರಿ, ಅವರು ದೀಪಕ್ಕ ಅವರ ಅಣ್ಣನ ಹೆಂಡತಿ, ಅಂದ್ರೆ ಅವ್ರ ವೈನಿ ಆಗ್ಬೇಕ್ರಿ. ಉಳ್ದಂಥ ವಿಡಿಯೋ ಕ್ಲಿಪ್ಪಿಂಗ್ಸ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಹಾಕ್ತೀನಿ. ನೀವು ನೆಕ್ಸ್ಟ್ ವಿಡಿಯೋನ ಯಾರೆಲ್ಲ ವೇಟ್ ಮಾಡಾಕತ್ರಿ, ಎಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ, ಬಾಯ್.